ಪ್ರತಿಪಕ್ಷಗಳು ರಚಿಸಿರುವಂತಹ ಚಕ್ರವ್ಯೂಹವನ್ನು ಅಭಿಮನ್ಯುವಾಗಿ ಭೇದಿಸೋದಿಲ್ಲ, ಅರ್ಜುನನಾಗಿ ಭೇದಿಸಿ ಎಲ್ಲರಿಗೂ ಉತ್ತರವನ್ನ ಕೊಡ್ತಾರೆ ಸಿದ್ದರಾಮಯ್ಯನವರು. ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಏನು ಎಂಬತ್ತು ಪರ್ಸೆಂಟ್ ಇರುವಂತಹ ಅಹಿಂದ ವರ್ಗಗಳನ್ನು ಪ್ರತಿನಿಧಿಸುವಂತಹ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಾರೆ. ಸ್ವತಂತ್ರದ ನಂತರ ಎಪ್ಪತ್ತೇಳು ವರ್ಷಗಳಲ್ಲಿ ಈ ಅಹಿಂದ ವರ್ಗಗಳಿಂದ ಪ್ರತಿನಿಧಿಸುವಂತಹ ಮುಖ್ಯಮಂತ್ರಿಗಳು ಎಷ್ಟು ಜನ ಆಗಿದ್ದಾರೆ? ಅತಿ ಹಿಂದುಳಿದ ವರ್ಗದಿಂದ ಬಂದಂತಹ ವೀರಪ್ಪ ಮೊಯ್ಲಿ, ಬಂಗಾರಪ್ಪ, ಸಿದ್ದರಾಮಯ್ಯನವರು. ಬಂಗಾರಪ್ಪ ಮತ್ತು ವೀರಪ್ಪ ಮೊಯ್ಲಿ ಅವರನ್ನು ಎರಡು ವರ್ಷಕ್ಕೆ ಅವರನ್ನು ಪದಚ್ಯುತಿಗೊಳಿಸಿದ್ರು. ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ದಾಖಲೆಯ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ರು. ಅವರನ್ನು ಪದಚ್ಯುತಿಗೊಳಿಸೋದಕ್ಕೆ ಏನೆಲ್ಲ ವಾಮ ಮಾರ್ಗಗಳನ್ನ ಮಾಡಿದ್ರು ಅವತ್ತು ಅವತ್ತು ಏನೂ ಮಾಡ್ಲಿಕ್ಕಾಗಿಲ್ಲ. ವಾಚ್ ವಿಚಾರಣೆ ತಗೊಂಬಂದ್ರು, ಎಲ್ಲ ಏನೂ ಆಗ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಸ್ಥಾನಗಳು ಬಂತು. ನೂರ ಮೂವತ್ತಾರು ಸ್ಥಾನಗಳ ಬಹುಮತದೊಂದಿಗೆ ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಈ ಒಂದು ವರ್ಷ ಮೂರು ತಿಂಗಳಾಗಿದೆ. ಒಂದು ವರ್ಷ ಮೂರು ತಿಂಗಳಲ್ಲಿ ಸಿದ್ದರಾಮಯ್ಯನವ್ರನ್ನ ಕಟ್ಟಿ ಹಾಕದ ಹೋದ್ರೆ, ಸಿದ್ದರಾಮಯ್ಯನವ್ರನ್ನ ಪದಚ್ಯುತಿಗೊಳಿಸದ ಹೋದ್ರೆ ನಮಗೆ ಉಳಿಗಾಲವಿಲ್ಲ. ಈ ಕಾರಣಕ್ಕೋಸ್ಕರವಾಗಿ ರಾಹುಲ್ ಗಾಂಧಿ ಅವರು ಲೋಕಸಭೆಯಲ್ಲಿ ಹೇಳಿದ್ರಲ್ಲ, ಚಕ್ರವ್ಯೂಹವನ್ನು ರಚನೆ ಮಾಡಿರೋದು. ಕುರುಕ್ಷೇತ್ರದ ಚಕ್ರವ್ಯೂಹದಲ್ಲಿ ಆರು ಜನರು ಕುರುಕ್ಷೇತ್ರ ಚಕ್ರವ್ಯೂಹ ರಚನೆ ಮಾಡಿದ್ರು. ಇವತ್ತಿನ ಕಲಿಯುಗದಲ್ಲಿ ಚಕ್ರವ್ಯೂಹವನ್ನು ರಚನೆ ಮಾಡಿದರೆ ಅರ್ಥ ಚಕ್ರವ್ಯೂಹ ಅಂದ್ರೆ ಅರ್ಥಾತ್ ಪದ್ಮವ್ಯೂಹ ಅಂತೇಳಿ. ಆ ಪದ್ಮವ್ಯೂಹದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ, ಅಮಿತ್ ಷಾ ಅವರಿದ್ದಾರೆ, ಎಚ್ ಡಿ ದೇವೇಗೌಡರಿದ್ದಾರೆ, ಕುಮಾರಸ್ವಾಮಿ ಅವರಿದ್ದಾರೆ, ವಿಜಯೇಂದ್ರ ಅವರಿದ್ದಾರೆ, ಅದರ ಜೊತೆಗೆ ರಾಜ್ಯಪಾಲರು ಇದ್ದಾರೆ. ಈ ಚಕ್ರವ್ಯೂಹವನ್ನ ರಚನೆ ಮಾಡಿ ಚಕ್ರವ್ಯೂಹದಲ್ಲಿ ಸಿದ್ದರಾಮಯ್ಯನವರನ್ನ ಸಿಲುಕಿಸಿ ಅಲ್ಲಿ ಅವ್ರನ್ನ ಕಟ್ಟಿ ಹಾಕುವಂತ ಪ್ರಯತ್ನ ಮಾಡಿದ್ರು. ಅಭಿಮನ್ಯು ಆಗ್ಬೇ ಆಗ್ತಾರೆ ಅಂತ ಎಲ್ಲರೂ ತಿಳ್ಕೊಂಡಿದ್ರು. ಆದ್ರೆ ಈ ಚಕ್ರವ್ಯೂಹವನ್ನ ಭೇದಿಸೋದು ಅರ್ಜುನ. ಚಕ್ರವ್ಯೂಹವನ್ನ ಭೇದಿಸುವಂತಹ ಕಲೆ ಗೊತ್ತಿರೋದು ಅರ್ಜುನನಿಗೆ ಮಾತ್ರ. ಈ ಏನು ಪದ್ಮವ್ಯೂಹವನ್ನ ರಚನೆ ಮಾಡಿದ್ದಾರಲ್ಲ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷ ಮತ್ತು ಮತ್ತಿರರು, ಆ ಪದ್ಮವ್ಯೂಹವನ್ನ ಭೇದಿಸೋದು ಅರ್ಜುನನಾಗಿ ಸಿದ್ದರಾಮಯ್ಯನವರು. ಬಹುಶಃ ಇಡೀ ಭಾರತ ದೇಶದಲ್ಲಿ ನರೇಂದ್ರ ಮೋದಿ ಅವ್ರಿಗಾಗ್ಲಿ, ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದ ನಡವಳಿಕೆಗಳಾಗ್ಲಿ, ಅಂಕಿ ಅಂಶಗಳ ಸಮೇತ ವಿಧಾನಸಭೆಯಲ್ಲಾಗ್ಲಿ, ವಿಧಾನ ಪರಿಷತ್ತಲ್ಲಾಗ್ಲಿ, ಹೊರಗಡೆ ಪತ್ರಿಕಾಗೋಷ್ಠಿಯಲ್ಲಾಗ್ಲಿ, ಮಾಧ್ಯಮಗಳ ಮುಂದೆ ಆಗಲಿ, ಜನರ ಮುಂದೆ ಆಗಲಿ, ಸಮಾವೇಶಗಳ ಮುಂದೆ ಆಗಲಿ, ಅಂಕಿ ಅಂಶಗಳ ಸಮೇತ ಉತ್ತರ ಕೊಡುವಂತಹ ಏಕೈಕ ರಾಜಕಾರಣಿ, ಏಕೈಕ ಜನಪ್ರತಿನಿಧಿ, ಏಕೈಕ ಮುಖ್ಯಮಂತ್ರಿ ಯಾರಾದರೂ ಇದ್ರೆ ಅದು ಒನ್ ಅಂಡ್ ಓನ್ಲಿ ಸಿದ್ದರಾಮಯ್ಯ ಅಂತ ಹೇಳ್ಬೋದು. ಒನ್ ಅಂಡ್ ಓನ್ಲಿ ಸಿದ್ದರಾಮಯ್ಯ ಅಂತ ಹೇಳ್ಬೋದು. ಪ್ರತಿಯೊಂದನ್ನು ಸಹ ಅಂಕಿ ಅಂಶಗಳ ರೀತಿಯಲ್ಲಿ ಅತಿ ಹೆಚ್ಚು ಬಡ್ಜೆಟ್ ಅನ್ನ ಅತಿ ಹೆಚ್ಚು ಬಡ್ಜೆಟ್ ಅನ್ನ ಮಂಡಿಸಿರುವಂತಹ ಒಬ್ಬ ಯಾರಾದರೂ ರಾಜಕಾರಣಿ ಇದ್ರೆ ಅದು ಸಿದ್ದರಾಮಯ್ಯನವರು. ಎಂಬತ್ತು ಪರ್ಸೆಂಟ್ ಇರುವಂತಹ ಅಹಿಂದ ವರ್ಗಗಳು ಕರ್ನಾಟಕದಲ್ಲಿ ಎಂಬತ್ತು ಪರ್ಸೆಂಟ್ ಇದೆ, ದೇಶದಲ್ಲಿ ಎಂಬತ್ತು ಪರ್ಸೆಂಟ್ ಇದೆ.
ಈ ಕಾರಣಕ್ಕೆ ಈ ಎಂಬತ್ತು ಪರ್ಸೆಂಟ್ ಇರುವಂಥ ಅಹಿಂದ ವರ್ಗಗಳಿಗೆ ಅಧಿಕಾರ ಸಿಗಬಾರದು. ಅವರು ಒಂದ್ಸರಿ ಅಧಿಕಾರದಲ್ಲಿ ಕೂತ್ರೆ ಅವ್ರನ್ನ ಇಳಿಸೋದಕ್ಕೆ ಬರೋದಿಲ್ಲ. ಈ ಕಾರಣಕ್ಕೋಸ್ಕರವಾಗಿ ಈ ಎಂಬತ್ತು ಪರ್ಸೆಂಟ್ ಅಹಿಂದ ವರ್ಗಗಳು ಮೂರು ಜನ ಮುಖ್ಯಮಂತ್ರಿಗಳು, ಅದರಲ್ಲಿ ಇಬ್ಬರನ್ನ ಎರಡು ವರ್ಷಕ್ಕೆ ಇಳಿಸಿದ್ರು. ಸಿದ್ದರಾಮಯ್ಯನ ಇಳಿಸ್ಲಿಕ್ಕೆ ಆಗಲಿಲ್ಲ ಐದು ವರ್ಷ. ಈಗ ಹೇಗಾದರೂ ಮಾಡಿ ಈಗಲಿಂದನೇ ಕಡಿವಾಣ ಹಾಕಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರವಾಗಿ ಈ ಪದ್ಮವ್ಯೂಹವನ್ನು ರಚನೆ ಮಾಡಿದ್ದಾರೆ. ಆರ್ ಟಿ ಐ ಕಾರ್ಯಕರ್ತ ಎಂದು ಹೇಳಿಕೊಳ್ಳುವಂತಹ ಅಬ್ರಹಾಂ ಬಹಳಷ್ಟು ದೂರುಗಳನ್ನು ಕೊಟ್ಟಿರೋದು ನಾವು ನೋಡಿದ್ದೇವೆ. ಹಿಂದೆ ಒಂದು ಖಾಸಗಿ ಚಾನೆಲ್ನಲ್ಲಿ ಅಬ್ರಹಾಂ ಅವ್ರ ಮೇಲೆ ನಡೆದಂಥ ಸ್ವಿಂಗ್ ಆಪರೇಷನ್ ಅನ್ನ ನಾವು ನೋಡಿದ್ದೇವೆ. ಕೋಟಿ ಕೋಟಿ ಹಣಕ್ಕೆ ಬೇಡಿಕೆಯನ್ನು ಇಟ್ಟಿದ್ದನ್ನು ನಾವು ನೋಡಿದ್ದೇವೆ. ಸುಪ್ರೀಂ ಕೋರ್ಟ್ ಹೇಳುತ್ತೆ, ಸುಪ್ರೀಂ ಕೋರ್ಟ್ ಹೇಳಿದೆ, ಅವರು ಕಳ್ಳ ಆಗಿರಲಿ, ಕ್ರಿಮಿನಲ್ ಆಗಿರಲಿ, ಅವನ ಮೇಲೆ ಏನೇ ದೂರಿರಲಿ, ಅವ್ರು ಜೈಲಿಗೆ ಹೋಗಿ ಬಂದಿರಲಿ, ಮತ್ತೊಬ್ಬ ಬಂದಿರಲಿ, ಅವನ ಹತ್ರ ದಾಖಲೆ ಇದ್ದರೆ ಅವನು ಸಲ್ಲಿಸ್ಬೋದು, ದಾಖಲೆಗಳಿದ್ರೆ ಅವನು ಸಲ್ಲಿಸ್ಬೋದು. ಈಗ ಅಬ್ರಹಾಂ ಅವರು ನೇರವಾಗಿ ಲೋಕಾಯುಕ್ತಕ್ಕೂ ಕೊಡದೆ, ಕೋರ್ಟಿಗೂ ಕೊಡದೆ, ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಡದೆ ನೇರವಾಗಿ ರಾಜ್ಯಪಾಲರಿಗೆ ದೂರನ್ನು ಕೊಟ್ಟಿದ್ದಾರೆ ಅಂತಂದ್ರೆ ಎಲ್ಲ ಒಂದು ಕಡೆ ಈ ಪದ್ಮವ್ಯೂಹವನ್ನು ರಚನೆ ಮಾಡಿರುವಂತಹ ಕಾಣದ ಕೈಗಳು ಅಬ್ರಹಾಂ ಅವರನ್ನ ಮುಂದೆ ಬಿಟ್ಟು, ಏನು ಟೂಲ್ ಕಿಟ್ ಅಂತಾರಲ್ಲ, ಮುಂದೆ ಬಿಟ್ಟು ರಾಜ್ಯಪಾಲರಿಗೆ ತಲುಪಿಸುವಂತಹ ಕೆಲಸ ಮಾಡಿದ್ದಾರೆ. ರಾಜ್ಯಪಾಲರು ಅದನ್ನು ಪರಾಮರ್ಶಿಸಿ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿ, ಇದು ಏನು ಸರಿಯೋ ತಪ್ಪಾ ಅಂತ ಚರ್ಚೆ ಮಾಡಿ ಸಮಯವನ್ನು ತೆಗೆದುಕೊಂಡು ಆನಂತರ ರಾಜ್ಯ ಸರ್ಕಾರದ ಏನು ಮುಖ್ಯ ಕಾರ್ಯದರ್ಶಿಗೆ ಲೆಟರ್ ಕೊಡಬೇಕಾಗಿತ್ತು, ಶೋಕಾಸ್ ನೋಟಿಸ್ ಕೊಡಬೇಕಾಗಿತ್ತು. ತರಾತುರಿನಲ್ಲಿ ಅಬ್ರಹಾಂ ಕೊಟ್ಟ ನಂತರ ಯಾವುದೂ ಯೋಚನೆ ಮಾಡದೆ ಅದನ್ನು ಓದದೆ ನೇರವಾಗಿ ಸರ್ಕಾರಕ್ಕೆ ಸಿ ಎಸ್ಗೆ ಶೋಕಾಸ್ ನೋಟಿಸ್ ನೋಟಿಸ್ ಕೊಟ್ಟಿರುವುದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಸಿದ್ದರಾಮಯ್ಯನವರ ಚಾಣಕ್ಯ ನಡೆ ಯಾವ ರೀತಿ ಇದೆ, ಕಾರ್ಯತಂತ್ರ ಯಾವ ರೀತಿ ಇರೋದಕ್ಕೆ ಒಂದು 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 ಉದಾಹರಣೆ. ಹಿಂದೆ ಯಡಿಯೂರಪ್ಪನವರ ಮೇಲೆ ಇದೇ ರೀತಿಯಾದಂಥ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ಕೊಟ್ಟಿದ್ರು. ಯಡಿಯೂರಪ್ಪನವರು ಆತುರಕ್ಕೆ ಬಿದ್ದು ಸಚಿವ ಸಂಪುಟದ ನಿರ್ಣಯ ಮಾಡೋದಕ್ಕೆ ಒನ್ ಲೈನ್ ಅಜೆಂಡಾ ಮಾಡಲಿಕ್ಕೆ ಅವತ್ತು ಅವರೇ ಸಚಿವ ಸಂಪುಟದ ಲೀಡನ್ನ ಮಾಡಿದ್ರು, ಅಧ್ಯಕ್ಷತೆಯಲ್ಲಿ ಆಗಿದ್ರು. ಆದರೆ ಸಿದ್ದರಾಮಯ್ಯನವರು ಅವರು ಸಚಿವ ಸಂಪುಟವನ್ನು ನಡೆಸೋದಕ್ಕೆ ಕೆಲವು ಗಂಟೆಗಳ ಕಾಲ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಟ್ಟಿದ್ರು. ಅಧ್ಯಕ್ಷರಾಗಿ ಆ ಸಚಿವ ಸಂಪುಟವನ್ನು ಮುನ್ನಡೆಸೋದಕ್ಕೆ ಪ್ರಥಮ ಬಾರಿಗೆ ಬಿಟ್ಟುಕೊಟ್ಟಿದ್ರು. ಡಿ ಕೆ ಶಿವಕುಮಾರ್ ಸಹ ಕೆಲವು ಗಂಟೆಗಳ ಕಾಲ ಮುಖ್ಯಮಂತ್ರಿ ಆಗಿರುವಂಥದ್ದು. ಇಲ್ಲಿ ತೆಗೆದುಕೊಂಡಂತಹ ನಿರ್ಣಯವನ್ನ ರಾಜ್ಯಪಾಲರಿಗೆ ಕೊಟ್ಟಿರುವಂಥದ್ದು. ಯಡಿಯೂರಪ್ಪನವರು ಮಾಡಿದಂತಹ ತಪ್ಪನ್ನ ಈ ಚಾಣಕ್ಯ ರಾಜಕಾರಣಿಯಾಗಿರುವಂತಹ ಸಿದ್ದರಾಮಯ್ಯ ಮಾಡಲಿಲ್ಲ. ಇವತ್ತೇನು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ, ಅನುಮತಿ ಕೊಟ್ಟ ಮೇಲೆ ದೂರು ದಾಖಲಾಗುತ್ತೆ, ದೂರು ದಾಖಲಾದ್ಮೇಲೆ ಸಿ ಎಂ ಸಿದ್ದರಾಮಯ್ಯನವರು ಪದಚ್ಯುತಿಗೊಳಿಸಬೇಕಾಗುತ್ತೆ, ಒತ್ತಾಯ ಮಾಡಬೇಕಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಆ ಪ್ರೆಷರ್ ಬಿಲ್ಡಪ್ ಮಾಡಲಿಕ್ಕೆ ಮೈಸೂರು ಚಲೋ ಮಾಡ್ತಾ ಇದ್ದಾರೆ ಇಂಡಿಯಾ ಏನು ಎನ್ ಡಿ ಎ ಮೈತ್ರಿಕೂಟದ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯವರು. ಇವತ್ತಿಂದ ಪ್ರಾರಂಭ ಆಗಿದೆ. ಈ ಪ್ರೆಷರ್ ಬಿಲ್ಡಪ್ ಮಾಡ್ತಾ ಇದ್ದಾರೆ. ಒಂದು ಕಡೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ ರಾಜ್ಯಪಾಲರು ಮತ್ತು ಅಬ್ರಹಾಂ ಮೂಲಕ ಇಲ್ಲಿ ಕಾನೂನಿನ ರೀತಿಯಲ್ಲಿ ಕಟ್ಟಿ ಹಾಕುವಂತಹ ಪ್ರಯತ್ನ ನಡೀತಾ ಇದೆ. ಈ ಎಲ್ಲ ಗಮ್ ಬೆಳವಣಿಗೆಗಳನ್ನು ಗಮನಿಸಿದ್ರೆ ಬಹುಶಃ ಈ ಎಂಬತ್ತು ಪರ್ಸೆಂಟ್ ಇರುವಂತಹ ಈ ಶೋಷಿತ ವರ್ಗಗಳಿಗೆ ಧ್ವನಿಯಾಗಿರುವಂತಹ ಸಿದ್ದರಾಮಯ್ಯನವರನ್ನ ಶತಾಯ ಗತಾಯ ರಾಜಕಾರಣದಿಂದ ದೂರ ಸಣ್ಣಬೇಕು. ಯಾಕಂದ್ರೆ ಕೊನೆಯ ಚುನಾವಣೆ ಅಂತ ಅವರು ಘೋಷಣೆ ಮಾಡಿರೋದ್ರಿಂದ ಅವರಿಗೆ ಎಪ್ಪತ್ತೇಳು ವರ್ಷ, ಇವತ್ತು ಅವರ ಜನ್ಮದಿನ. ಏನ್ ಸಿದ್ದರಾಮೋತ್ಸವ ಆಯಿತು ದಾವಣಗೆರೆಯಲ್ಲಿ, ದೊಡ್ಡ ಮಟ್ಟದ ಸಿದ್ದರಾಮೋತ್ಸವ ಆಯಿತು, ದಾಖಲೆಯ ಸಿದ್ದರಾಮೋತ್ಸವ ಆಯಿತು, ಲಕ್ಷಾಂತರ ಜನ ಸ್ವಯಂ ಪ್ರೇರಿತವಾಗಿ ಬಂದಿದ್ರು. ಅದು ಇವತ್ತು ದಿನ. ಈ ಹುಟ್ಟಿದ ವರ್ಷದ ಸಿದ್ದರಾಮಯ್ಯನವರು ಈಗ ಹೇಗಾದರೂ ಮಾಡಿ ಅವರನ್ನು ಪದಚ್ಯುತಿಗೊಳಿಸಬೇಕು ಅಂತೇಳಿ ಏನು ಪದ್ಮವ್ಯೂಹವನ್ನು ರಚನೆ ಮಾಡಿದ್ದಾರೆ. ಆ ಪದ್ಮವ್ಯೂಹದಲ್ಲಿ ಏನು ಅಭಿಮನ್ಯುವಾಗಿ ಸಿಗಾಕೊಳ್ಳೋದಿಲ್ಲ, ಅರ್ಜುನನಾಗಿ ಭೇದಿಸಿ ಹೊರಗಡೆ ಬರ್ತಾರೆ. ಆ ಕಾರ್ಯತಂತ್ರ, ಆ ಚಾಣಕ್ಷತನ ಸಿದ್ದರಾಮಯ್ಯನವರಲ್ಲಿದೆ. ಇದನ್ನ ಅರಿತಂತಹ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷ ಈ ರೀತಿಯಾದಂತಹ ವಾಮ ಮಾರ್ಗಗಳನ್ನು ಹುಡುಕಿ ಈಗೇನು ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಸಿದ್ದರಾಮಯ್ಯನವ್ರನ್ನ ಸಿಲುಕಿಸಬೇಕು ಅಂತೇಳಿ ಇಡಿನವರು ನಾಗೇಂದ್ರನ ಅರೆಸ್ಟ್ ಮಾಡಿದಾರಲ್ಲ, ನಾಗೇಂದ್ರನ ಕೈನಲ್ಲಿ ಸಿದ್ದರಾಮಯ್ಯನವರು ಹೆಸರು ಹೇಳಿಸ್ತಾರೆ ಅಂತೇಳಿ ಗಾಂಧಿ ಪ್ರತಿಮೆ ಮುಂದೆ ಸ್ವತಃ ಸಿದ್ದರಾಮಯ್ಯನವರು ಮತ್ತು ಸಚಿವರು ಶಾಸಕರು ಪ್ರತಿಭಟನೆ ಮಾಡಿದರು. ಇದು ಆಗದೆ ವಿಳಂಬ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದ್ದಾಗೆ ಮೂಡಾವನ್ನ ತೆಗೆದುಕೊಂಡು ಬಂದರು. ಮೂಡಾದ ದಾಖಲೆಗಳನ್ನ ಅಬ್ರಹಾಂ ಕೈನಲ್ಲಿ ಕಳಿಸ್ಕೊಟ್ರು. ರಾಜ್ಯಪಾಲರು ತರಾತುರಿನಲ್ಲಿ ಸರ್ಕಾರಕ್ಕೆ ನೋಟಿಸ್ ಕೊಡ್ತಾರೆ. ಸರ್ಕಾರ ಸಚಿವ ಸಂಪುಟ ಮಾಡಿ ನಿರ್ಣಯವನ್ನು ರಾಜ್ಯಪಾಲರಿಗೆ ಕೊಟ್ಟಿದ್ದಾರೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರಾ? ಅನುಮತಿ ಕೊಟ್ಟರೆ ಏನು ಮಾಡಬೇಕು? ಕಾನೂನು ತಜ್ಞರ ಜೊತೆ ಏನು ಚರ್ಚೆಗಳಾಗಿದ್ದಾವೆ. ಅನುಮತಿ ಕೊಟ್ಟರೆ ನಾಳೆ ದಿವಸ ಏನಾದರೂ ಲೋಕಾಯುಕ್ತಲ್ಲಿ ಮತ್ತು ಪೊಲೀಸ್ ಸ್ಟೇಷನಲ್ಲಿ ಮತ್ತು ಕೋರ್ಟಲ್ಲಿ ಏನಾದರೂ ಇದೇನಾದರೂ ದೂರು ದಾಖಲಾಯಿದ್ರೆ ನೆಕ್ಸ್ಟ್ ಕಾನೂನು ಹೋರಾಟ ಯಾವ ರೀತಿ ಮಾಡಬೇಕು ಅನ್ನೋದು ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿರುವಂಥ ಸಿದ್ದರಾಮಯ್ಯನವರು ಈ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷದವರು ರಚಿಸಿರುವಂತಹ ಈ ಪದ್ಮವ್ಯೂಹ, ಪದ್ಮವ್ಯೂಹ ಅಂದರೆ ಕಮಲ ವ್ಯೂಹ ಅಂತೇಳಿ, ಈ ಪದ್ಮ ವ್ಯೂಹವನ್ನು ಅರ್ಜುನ ರೀತಿನ ಅರ್ಜುನನ ರೀತಿಯಲ್ಲಿ ಭೇದಿಸ್ತಾರೆ, ಭೇದಿಸಿ ಹೊರಗಡೆ ಬರ್ತಾರೆ ಅನ್ನೋದು ಕರ್ನಾಟಕ ರಾಜ್ಯದಲ್ಲಿರುವಂಥ ಎಂಬತ್ತು ಪರ್ಸೆಂಟ್ ಅಹಿಂದ ವರ್ಗಗಳ ಆಶಯವೂ ಆಗಿದೆ, ಅವರ ನಂಬಿಕೆಯೂ ಇದೆ. ಅವರು ಸಿದ್ದರಾಮಯ್ಯನವರು ಚಕ್ರವ್ಯೂಹ ಅಲಿಯಾಸ್ ಪದ್ಮವ್ಯೂಹ ಅಲಿಯಾಸ್ ಕಮಲವ್ಯೂಹವನ್ನು ಭೇದಿಸಿ ಹೊರಗಡೆ ಬರ್ತಾರೆ ಅನ್ನೋ ನಂಬಿಕೆ ಈ ಎಂಬತ್ತು ಪರ್ಸೆಂಟ್ ಇರುವಂತಹ ಅಹಿಂದ ವರ್ಗಗಳದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.